ಗೌರವ ಕೊಡ್ತಾ ಇದ್ದೀರಾ ನೀವು, ಒಂದ್ ಮರ್ಯಾದೆ ಕೊಡ್ತಾರ, ಗೌರವ ಕೊಡ್ತಾರ ಅಂದ್ರೆ ಏನರ್ಥ? ಧಿಕ್ಕಾರ ಧಿಕ್ಕಾರ, ಪ್ರಾಧಿಕಾರಕ್ಕೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಪ್ರಾಧಿಕಾರಕ್ಕೆ ಧಿಕ್ಕಾರ, ಇಲ್ಲಿರುವಂತ ಮುಖ್ಯ ಅಧಿಕಾರಿಗೆ ಧಿಕ್ಕಾರ. ಏ ಹೇಳಿರಿ ಸ್ವಾಮಿ, ಹೇಳಿರಿ. ಏ ನಾವೇನು ಕಸ ವಯಸ್ಸ ಕೂತಿದೀವ ನಾವು? ಹಾಕ್ಲಾಕ್ರಿ, ಹಾಕ್ಲಾಕ್, ಹಾಕ್ಲಾಕ್ರಿ, ಹಾಕ್ರಿ. ನೀವೆಲ್ಲ ಹೊರಗೆ ಇರಿ, ನಾವೆಲ್ಲ ಈಚೆನೆ ಇರ್ತೀವಿ. ಏನ್ ಹುಡುಗನಾಡ್ತಾ ಇದ್ದೀರಾ ನೀವು? ಅಲ್ಲ ರೀ, ನಾವು ಉಪವಾಸದಲ್ಲಿ ಬಿಸಿಲಲ್ಲಿ ಕೂತ್ಕೊಳ್ಳೋದು ನಾವು, ನೀವು ನೆರಳಲ್ಲಿ ಕೂತ್ಕೊಂಡು ಏನ್ ಹಾಡಾಡ್ತಾ ಇದ್ದೀರಾ ನೀವು? ನಮ್ಗಿಂತ ಇದ್ದೀರಿ ಮೊನ್ನೆ MLA ಇದ್ದೆ ನಿಮ್ಗೆ, ಮೀಟಿಂಗ್ ಐತೆ ನಿಮ್ಗೆ. ಬರ್ಬೇಕು, ಬಡಬಡ ಬಂದು ಏನದೆ ಕೆಳಗ ವಿಚಾರ ಮಾಡ್ಬೇಕು. ಎಷ್ಟೊಂದು ಗಂಟೆ ನಾವು ಅಷ್ಟೊತ್ತಿಂದ ಹೇಳ್ತಾ ಇದೀವಿ, 1 ಗಂಟೆ, ಈಗಾಗಲೇ 2 ಗಂಟೆ ಆಯ್ತಾ ಬಂತು. ಕೆಲಸ ಹೆಂಗ್ ಯಾಕೆ ಕೆಲಸ ಕಾಯ್ತಾರ ನೀವು? ಸರ್, ನಿಮ್ಮ ಮಾತಿಗೆ ಮನೆ, ನಿಮ್ಮ ಮಾತಿಗೆ ಬೇರೆ ಕೊಡಲ್ಲ ಸರ್. ಅವರು ಎಲ್ಲಿ ಬರ್ತಾ ಇದ್ದಾರೆ ಸರ್? ಆಯ್ತು ಸರ್, ಯಾಕೆ ಸರ್ ಸರ್ ಇವ್ರ ಹತ್ರ ಮಾತಾಡಿರ್ತಾರ ಮುಖ್ಯ. ನಮ್ಗೆ ಬರ್ಬೇಕು, ನಮ್ಗೆ ಬರ್ಬೇಕು ಸರ್. ನಮ್ಗೆ ನಾವ್ ಇಷ್ಟೊತ್ತು ಗಂಟೆ ಹೇಳ್ತಾ
ಶ್ರೀನಿವಾಸ್ ರಾಜು ಮುರ್ರಾ ಎಮ್ಮೆ ಸಾಕಿ ಒಂದು ಎಮ್ಮೆಯಿಂದ 3.5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಇದೀವಿ, ನಾವು ಬರ್ಲಿಲ್ಲ ಅಂದ್ರೆ ಏನ್ ಅರ್ಥ ನಮ್ಗೆ? ಅಲ್ಲಿಗೆ ನಮ್ MLA ಬೆಲೆ ಕೊಟ್ಟಾಗೈತೆ, ಅಗೌರವ ಇದು. ಕರ್ಸಿ, ನಮ್ಗೆ ಬೇಗ ಬೇಗ ಕರ್ಸಿ. ಅರೆಸ್ಟ್ ಮಾಡಿ ಅಂತ ಈಗ ಹೋಯ್ತೀವಿ ನಾವು. ಅರೆಸ್ಟ್ ಮಾಡಿ ಸಮಯ ಹೋಯ್ತೀವಿ ನಾವು. ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ನಾವು ಕರ್ಕೊಂಡೋಗಿ ಹೋಯ್ತೀವಿ ನಾವು, ಒಳಗೆ ಜೈಲ್ಗೆ ಹೋಯ್ತೀವಿ ನಾವು. ಇಲ್ಲ, ಇದು ಒಂದು ಹೈಲೈಟ್ ಆಗ್ಲೇಬೇಕು, ನೀವು ಇದ್ ಮಾಡ್ಲೇಬೇಕು. ಅಲ್ಲ ಸ್ವಾಮಿ, ನಾವಿಲ್ಲಿ ಉಪವಾಸ ಕೂತಿದ್ದು, ಬಿಸಿಲಲ್ಲಿ ನಿಂತ್ಕೊಳ್ಳೋದು, ಇವರೆಲ್ಲ ನಿಂತ್ಕೊಂಡು ಏನ್ ಅರ್ಥ ಇದು? ಅಗೌರವ ಅಲ್ವಾ ಇದು ನಮ್ಗೆ? ನಾವು ಹೆಚ್ಚು ಕಮ್ಮಿ ನಾವು 12:30 ಅಂತ ಹೇಳ್ತಾ ಇದೀವಿ ನಿಮ್ಗೆ, ಕರ್ಸಿ ಕರ್ಸಿ ಅಂತ. ನಮ್ಗಿಂತ ಹೆಚ್ಚಾಗುತ್ತೆ ಮೀಟಿಂಗು. ಆ ವಿಚಾರ ಮಾತಾಡ್ತಾ ನಮ್ಗೆ ಗೊತ್ತಾಗ್ತೀವಿ ನಾವು. ಅಲ್ಲಿ ಏನ್ ಹೇಳ್ತೀವಿ ಪಿಂಡಿ ನಾವ್ ಹೇಳ್ತೀವಿ, ನಿಮ್ಗೆ ಗೊತ್ತಿಲ್ಲ ಬಿಡಿ ಸ್ವಾಮಿ. ಆಯ್ತು, ಅರೆಸ್ಟ್ ಮಾಡಿ ನಮ್ಗೆ, ಹೋಗಿ ಕರ್ಕೊಂಡು ಹೋಗಿ. ಇಲ್ಲ ಸ್ವಾಮಿ, ನಮ್ಗೆ ಹೇಳೋ ನಮ್ಗೆ ಗೊತ್ತಿಲ್ಲ, ನಮಗೂ ಪರಿಚಯ ಇದೆ ಅಲ್ಲ. ಕೆಲಸ ಮಾಡ್ತಾರೆ ಅವೈಜ್ಞಾನಿಕ ನೀವು ಅರೆಸ್ಟ್ ಮಾಡ್ತಾ ಇಲ್ಲ. ನಾವು ಏನ್ ಮಾಡ್ತಾ ಇದೀವಿ? ನಾವು ಮಾಡ್ತಾ ಇದ್ದೀವಿ. ಇಷ್ಟು ಗಂಟೆ ಯಾಕೆ ಬೆಲೆ ಕೊಡ್ತಾ ಇಲ್ಲ ನೀವು?
ಅಲ್ಲ, ಒಂದು ಇಷ್ಟೇ ಸರ್ ಈಗ.